PDO exam ಆಗಿರ್ಬೋದು ಅಥವಾ KPSC ಯಾವುದೇ ಗ್ರೂಪ್ ಸಿ ಎಕ್ಸಾಮ್ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಆಗಿರ್ಬೋದು, ಹೀಗೆ ಹತ್ತಾರು ಪರೀಕ್ಷೆಗಳಿಗೆ ಜನರಲ್ ಇಂಗ್ಲೀಷ್ ಸಿಲೆಬಸ್ ಇದೆ. ಇಷ್ಟೇ ಅಲ್ಲ, ನೀವು ಬ್ಯಾಂಕಿಂಗ್ ಎಕ್ಸಾಮು, SSC exam, so ನೀವು ಎಲ್ಲೇ ಹೋದರೂ ಇಂಗ್ಲೀಷ್ ಒಂದು ಸಬ್ಜೆಕ್ಟ್ಗೆ ಬಹಳ ಮಹತ್ವ ಕೊಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ನಿಮಗೇನಾದರೂ ಮಾಡೆಲ್ ಕ್ವಶನ್ ಪೇಪರ್ಸ್ ಬೇಕು ಅಂದರೆ ನಾನು ರೆಡಿ ಮಾಡಿದ್ದೀನಿ. 10 ಕ್ವಶನ್ ಪೇಪರ್ಸ್ ರೆಡಿ ಆಗಿದೆ. ಸೊ ಹೀಗಾಗಿ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು 10 ಪ್ರಶ್ನೆ ಪತ್ರಿಕೆಗಳು ನಿಮಗೂ ಅವೈಲಬಲ್ ಇದೆ. ಓಕೆ, ಈ 10 ಪ್ರಶ್ನೆ ಪತ್ರಿಕೆಗಳು ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಸೊ ಎನಿ ಟೈಮ್ ನೀವು ಒಂದೇ ಸಲ ಅಲ್ಲ, ಎರಡೆರಡು ಸಲ, ಮೂರು ಮೂರು ಸಲ, ನಾಲ್ಕು ನಾಲ್ಕು ಸಲ ಪ್ರಾಕ್ಟೀಸ್ ಮಾಡಿ ಅದನ್ನು ನೀವು ಪರ್ಫೆಕ್ಟ್ ಮಾಡ್ಕೊಂಡಿದ್ದೆ, ಅದರಲ್ಲಿ ನಿಮಗೆ ಭಾಳಷ್ಟು ನಾಲೆಜ್ ಗೇನ್ ಆಗುತ್ತೆ. ಹಾಗಾದರೆ ಇದು ಫ್ರೀ ಇದೆ ಅಂತ ದಯವಿಟ್ಟು ಕೇಳಬೇಡಿ, ಯಾಕಂದರೆ ಫ್ರೀ ಕೊಟ್ಟಿರೋದಕ್ಕೊಂದು ಬೆಲೆ ಇರಲ್ಲ. ಸೊ ನೀವು ಈಗ ಸಂಡೇ ಸಂಡೇ ಟೆಸ್ಟ್ ಬರೀತೀರಲ್ಲ, ನೀವು ಬೆಂಗಳೂರು, ಧಾರವಾಡ, ಬಿಜಾಪುರ ಎಲ್ಲರೂ ಇದ್ದರೆ ನಿಮ್ಗೆ ಗೊತ್ತಿರುತ್ತೆ, ಸಂಡೇ ಸಂಡೇ ಟೆಸ್ಟ್ ಬರೆದ ಸುಮಾರು ಒಂದು 30 ರೂಪಾಯಿ ಇದ್ದೇ ಇರುತ್ತೆ. 30 ರೂಪಾಯಿ 40 ರೂಪಾಯಿ ಕೊಟ್ಟು ಟೆಸ್ಟ್ ಬರೀತಾರೆ, ಹೌದಾ? ಸೊ ನಾನು ಇಷ್ಟು ಇಟ್ಟಿಲ್ಲ, ಇದಕ್ಕಿಂತ ಕಮ್ಮಿ ಇದೆ, don't worry. Okay, 10 ಪ್ರಶ್ನೆ ಪತ್ರಿಕೆಗಳಿಗೆ 30 ರೂಪಾಯಿ ಅಂತ ಹೇಳಿದ್ರೆ 300 ಆಗುತ್ತೆ. ನಾನು 50% ಡಿಸ್ಕೌಂಟ್ ಕಮ್ಮಿ ಮಾಡಿದ್ದೀನಿ, ಜಸ್ಟ್ 150 ರುಪೀಸಲ್ಲಿ. ಜಸ್ಟ್ ನಿಮಗೆ 150 ರೂಪಾಯಿದಲ್ಲಿ ನಿಮಗೆ 10 ಪ್ರಶ್ನೆ ಪತ್ರಿಕೆಗಳು ಕೊಡ್ತಾ ಇದ್ದೀನಿ. 150 ರೂಪಾಯಿಗೆ ವಿಚಾರ ಮಾಡೋಕ್ಕೆ ಹೋಗ್ಬಿಡಿ ದಯವಿಟ್ಟು, ಯಾಕಂದರೆ ಎಲ್ಲೋ ಕಲಿತೀರ. 150 ರೂಪಾಯಿ ಪೆಟ್ರೋಲ್ ಕೂಡ ಎಲ್ಲ ಸುತ್ತಾಡ್ತೀರಾ, ನಾವು 150 ರೂಪಾಯಿದು ನಾಷ್ಟ ಊಟ ಆಗುತ್ತೆ. ಸೊ ಹೀಗಾಗಿ ಇದನ್ನು ಒಂದು ಅಷ್ಟೇ ಸಿಂಪಲ್ ಅಂದ್ಕೊಳ್ಳಿ. ಈ ಪ್ರಶ್ನೆಗಳು ನಿಮಗೆ ತುಂಬ ಯೂಸ್ ಆಗಲಿದೆ, ತುಂಬ ಅನುಕೂಲಕರ ಆಗಲಿದೆ, ಹೌದಾ? ಅದಕ್ಕೆ ಸಂಬಂಧಪಟ್ಟ ಒಂದು ಲಿಂಕ್ ಇದೆ. ಆ ಲಿಂಕ್ ಕೆಳಗಡೆ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ ನಾನು. ಆ ಲಿಂಕ್ ಕ್ಲಿಕ್ ಮಾಡಿಕೊಂಡು ನೀವು ಜಸ್ಟ್ ಸಬ್ಸ್ಕ್ರೈಬ್ ತೊಗೋಬೇಕು. 150 ರುಪೀಸ್ಗೆ 300 ಇದನ್ನು 150 ಮಾಡಿದ್ದೀನಿ. 15 ರೂಪಾಯಿ ಒಂದು ಕ್ವಶನ್ ಪೇಪರ್, ಅದೇನು ಭಾಳ ಏನಲ್ಲ. ಸೊ ಯಾಕಂದರೆ ನಿಮಗೆ ಯೂಸ್ ಆಗಲಿ ಅಂತ ನಾನು ಫ್ರೀ ಕೊಡ್ಬೋದಾಗಿತ್ತು. ಫ್ರೀ ಕೊಟ್ಟರೆ ಅದಕ್ಕೆ ಕಿಮ್ಮತ್ತಿರಲ್ಲ, ಬೆಲೆ ಇರಲ್ಲ, ನೀವು ಅದನ್ನು ಸಾಲ್ವ್ ಮಾಡಲ್ಲ. ಹೀಗಾಗಿ ಒಂದು ಸ್ವಲ್ಪರೇ ನೀವು ದಕ್ಷಿಣೆ, ಗುರು ದಕ್ಷಿಣೆ ಅಂತಾರಲ್ಲ, ಸೊ ಸ್ವಲ್ಪರೇ ಕೊಡಬೇಕಂತೇಳಿ ಒಂದು 15 ರೂಪಾಯಿ ಇಟ್ಟಿದ್ದೀನಿ. ಅದು ನಾವು ಮಾಡಿದ್ದಕ್ಕೆ, ಕೆಲಸ ಮಾಡಿದ್ದಕ್ಕೆ ಅದು ಕೂಲಿ ಅಂತ ಅದನ್ನು ಅಂದ್ಕೊಳ್ಳಿ. ಆ ಒಂದು ಕೆಲಸಕ್ಕೆ ರೆಸ್ಪೆಕ್ಟ್ ಬರಬೇಕು ಅಂದರೆ ನೀವು ಅಷ್ಟು ಪೇ ಮಾಡಬೇಕು. ಆ ಕ್ವಶನ್ ಪೇಪರ್ ಎಷ್ಟು ಸಲ ನೀವು ಸಾಲ್ವ್ ಮಾಡ್ಕೋಬೋದು. ಒಂದು ಸಲ ನೀವು ಸಬ್ಸ್ಕ್ರಿಪ್ಷನ್ ತೊಗೊಂಡ್ರೆ ಲೈಫ್ ಟೈಮ್. ಸರ್ 3 ತಿಂಗಳು ಸಬ್ಸ್ಕ್ರಿಪ್ಷನ್ ಏನ್ರಿ, 6 ತಿಂಗಳು ಆ ಥರ ಇಲ್ಲ, ನೀವು ಮತ್ತೆ ಮತ್ತೆ ತೆಗೆದು ತೆಗೆದು ಪ್ರಾಕ್ಟೀಸ್ ಮಾಡ್ತಾನೆ ಇರ್ಬೋದು. ಎನಿ ಟೈಮ್ ಯಾವಾಗ ಬೇಕಾದ್ರೆ ಲೈಫ್ ಟೈಮ್, ವರ್ಷ, 2 ವರ್ಷ, 3 ವರ್ಷ. ಅರ್ಥ ಆಯ್ತಾ? ಜನರಲ್ ಇಂಗ್ಲೀಷ್ ಸಬ್ಜೆಕ್ಟ್ ಇತ್ತೀಚೆಗೆ ಬಹಳ ಮಹತ್ವ ಕೊಡ್ತಾ ಇದ್ದಾರೆ. ಯಾಕಂದರೆ ನಾಳೆ ನೀವು ಅಡ್ಮಿನಿಸ್ಟ್ರೇಷನ್, ನಾಳೆ ನೀವು ನೌಕರಿ ತೊಗೊಂಡ್ಮೇಲೆ ಇಂಗ್ಲೀಷಲ್ಲಿ ಭಾಳ ಬರುತ್ತೆ. ಈಗ ಹೈಯರ್ ಆಫೀಸರ್ಲ್ಲ ನಿಮ್ಗೆ ಇಂಗ್ಲೀಷ್ನ ಮಾತಾಡಿಸ್ತಾರೆ ಪಟ್ಟನೆ ಬಂದು, ಇಂಗ್ಲೀಷ್ ಗೊತ್ತಿಲ್ಲ ಅಂದರೆ. ಹೀಗಾಗಿ ಆಡಳಿತದಲ್ಲಿ ಇಂಗ್ಲೀಷ್ಗೆ ಭಾಳ ಮಹತ್ವ ಇದೆ. ಆ ಹಿನ್ನೆಲೆಯಲ್ಲಿ ಇಂಗ್ಲೀಷ್ ನೀವು ಕಲಿಯೋದು ಭಾಳ ಈಸಿ. ಸರ್ ನಾನು ಇನ್ನೂ ಸಿಲೆಬಸ್ಸೇ ಮುಗಿಸಿಲ್ಲ, ಸರ್ ಹೆಂಗೆ ನಾನು ಕ್ವಶನ್ ಪೇಪರ್ ನೋಡಿ ಸಿಲೆಬಸ್ ಮುಗಿಸಿಲ್ಲ ಅಂದರೆ ಈ ಕ್ವಶನ್ ಪೇಪರ್ ನೋಡಿ ಆದಮೇಲೆ ನೀವು ಪಾಠ ಕೇಳಿದಾಗ ಅಥವಾ ಎಲ್ಲಾದರೂ ನೀವು ಪುಸ್ತಕ ಓದಿದಾಗ, ಈಗ ಪಾರ್ಟ್ಸ್ ಆಫ್ ಸ್ಪೀಚು ಏನೋ ಇರ್ತೈತೆ. ಸೊ ಈ ಸೆಂಟೆನ್ಸ್ ಕರೆಕ್ಷನ್ನು, ಟೆನ್ಸಸ್ಸು ಎಲ್ಲ ಇರ್ತವೆ. ಅವಾಗ ನಿಮ್ಗೆ ಗೊತ್ತಾಗೋದು, ಈ ಕ್ವಶನ್ ಬಂದಿತ್ತು. ನೀವು ಆಲ್ರೆಡಿ ಸಿಲೆಬಸ್ ಮುಗಿಸಿದ್ರೆ ಅಂದ್ರೆ ವೆರಿ ಗುಡ್. ಸರ್ ನಾವು ಎಲ್ಲ ಆಲ್ರೆಡಿ ಈಗ ಎಲ್ಲೋ ಕ್ಲಾಸ್ ಕೇಳ್ತಾ ಇದ್ದೀವಿ ಅಥವಾ ಎಲ್ಲೋ ನಾವೇ ಸ್ವಂತ ಓದ್ಕೊತಾ ಇದ್ದೀವಿ, ಈಗ ಈ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ನಿಮಗೆ ಇನ್ನೂ ಹಬ್ಬ ಆಗುತ್ತೆ. ಆಮೇಲೆ ಕ್ವಶನ್ ಪೇಪರ್ ಹೆಂಗಿದೆ ಗೊತ್ತಾ? PDF ಇದೆ. ನೀವು ಫಸ್ಟ್ ಏನು ಮಾಡಬೇಕು, ಈಗ ಕ್ವಶನ್ ಪೇಪರ್ 1 ತೊಗೊಂಡ್ರೆ ಇಲ್ಲಿ ನೋಡಿ. ಸೊ ಈಗ ಸಪ್ರೇಟ್ ಕೊಟ್ಟಿದ್ದೀನಿ. ಕ್ವಶನ್ ಪೇಪರ್ 1 ನೀವು ಓಪನ್ ಮಾಡಿದಾಗ ತೋರಿಸ್ತೀನಿ ನಿಮಗೆ. ಇದ್ರ ಹೆಂಗೆ ಓಪನ್ ಮಾಡ್ಕೋಬೇಕು ಅದಕ್ಕೊಂದು ಡೆಮೋ ವಿಡಿಯೋ ಇದೆ, ಅದನ್ನು ಕೂಡ ಕೆಳಗಡೆ ಕೊಡ್ತೀನಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಅದನ್ನು ಡೆಮೋ ವಿಡಿಯೋ ಕೊಡ್ತೀನಿ, ಅದನ್ನು ಓಪನ್ ಮಾಡ್ಕೊಂಡು ನೋಡ್ಬೋದು. ಅಥವಾ ನನ್ನ ನಂಬರ್ ಇರುತ್ತೆ, ಎಲ್ಲ ಇರುತ್ತೆ. ನಿಮಗೆ ಏನೇ ಡೌಟ್ಸ್ ಇದ್ರೂ ಕೂಡ ಎನಿ ಟೈಮ್ ವಾಟ್ಸಪ್ ಮೆಸೇಜ್ ಮಾಡಿ ಕೇಳ್ಬೋದು. ಕ್ಲಿಯರ್ ಇದೆಯಾ? ಕಾಲ್ ಮಾಡೋಕೆ ಹೋಗ್ಬೇಡಿ, ಕಾಲ್ ಮಾಡಿದ್ರೆ ರಿಸೀವ್ ಮಾಡ್ತಿಲ್ಲ ಗೊತ್ತಿಲ್ಲ, ಬಟ್ ಮೆಸೇಜ್ ಮಾಡಿದಾಗ ಅವತ್ತು ರಿಪ್ಲೈ ಮಾಡಲಿಲ್ಲ ಅಂದ್ರೆ ಮರುದಿನ ಆದರೂ ನಾವು ಒಟ್ಟಿನಲ್ಲಿ 24 ಗಂಟೆ ಒಳಗೆ ರಿಪ್ಲೈ ಮಾಡಿರ್ತೀನಿ. ಕ್ವಶನ್ ಪೇಪರ್ 1 ಓಪನ್ ಮಾಡ್ತೀರಾ, 1 to 100 questions ನೋಡ್ತೀರಾ. ಕ್ವಶನ್ಸ್ ಆದ ತಕ್ಷಣ ಆನ್ಸರ್ ಇರಲ್ಲ ಅಲ್ಲಿ. 100 ಪ್ರಶ್ನೆಗಳಾದಮೇಲೆ ನಿಮಗೆ ಕೆಳಗಡೆ ಆನ್ಸರ್ ಇರುತ್ತೆ. ಗೊತ್ತಾಯ್ತಾ? ನೀವು ಎಕ್ಸಾಮ್ ಹಾಲಲ್ಲಿ ಯಾವ ಥರ ಸಾಲ್ವ್ ಮಾಡ್ತೀರೋ ಟೈಮ್ ಹಚ್ಚಿ ಹಾಗೇನೆ ಮನೇಲಿ ಕೂತ್ಕೊಂಡು ಒಂದು ಪೆನ್ ನೋಟ್ ತೊಗೊಂಡು ಒಂದು ಪೇಪರಲ್ಲಿ ಬರ್ಕೊಂತ ಹೋಗ್ರಿ, ಒಂದು ಹಾಳೆಯಲ್ಲಿ ಬರ್ಕೊಂತ ಹೋಗ್ರಿ. ಕ್ವಶನ್ ನಂಬರ್ 1ಗೆ ಆನ್ಸರ್ ಬಿ, ಕ್ವಶನ್ ನಂಬರ್ 2ಗೆ ಆನ್ಸರ್ ಸಿ, ಕ್ವಶನ್ ನಂಬರ್ 3 ಹಿಂಗೆ ಬರ್ಕೊಂತ ಹೋಗಿ ಲಾಸ್ಟಿಗೆ ನಾನು ಕೊಟ್ಟಿರೋ ಆನ್ಸರ್ಗೆ ನೀವು ಚೆಕ್ ಮಾಡ್ಕೊಳ್ಳಿ ಎಷ್ಟು ಬಂತು ಸ್ಕೋರ್. ಮತ್ತು ಅದೇ ಕ್ವಶನ್ ಪೇಪರ್ನ ಮತ್ತೊಂದು ಸಲ ಕನಿಷ್ಠ 5-6 ಸಲ ಸಾಲ್ವ್ ಮಾಡಬೇಕು. ಅದು ಕ್ವಶನ್ ಪೇಪರ್ ನಿಮ್ಮ ತಲೆಯಲ್ಲಿ ಉಳಿಬೇಕಂದ್ರೆ 5 to 6 time solve ಮಾಡಿಬಿಟ್ರೆ ನಿಮಗೆ ಭಾಳಷ್ಟು ನಾಲೆಜ್ ಬರುತ್ತೆ. ಆಮೇಲೆ ಎಕ್ಸಾಮಲ್ಲೂ ಕೂಡ ನಿಮಗೆ ಎಕ್ಸಾಮು ಕೂಡ ಪ್ರಾಕ್ಟೀಸ್ ಆಗುತ್ತೆ. ಮಾಡಲ್ ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು ನೀವು ಯಾವುದೇ ಪರೀಕ್ಷೆ ಹೋಗಿದ್ದ ಮುಂಚೆ. ಬೇರೆ ಬೇರೆ ಸಬ್ಜೆಕ್ಟ್ ಎಲ್ಲ ನಾನು ಕೊಡೋಕ್ಕಾಗಲ್ಲ, ಯಾಕಂದರೆ ಸಮಯ ಭಾಳ ತೊಗೊಳ್ತಿದ್ದೀನಿ ರೆಡಿ ಮಾಡೋಕ್ಕೆ. ಈಗ ಕಂಪ್ಯೂಟರ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ನಿಮಗೆ ಎಲ್ಲಾದರೂ ಆ ಕ್ವಶನ್ ಪೇಪರ್ ಸಿಗಲಿ ಅಂತ ನಾನು ಭಾವಿಸ್ತೇನೆ, ಸಿಗ್ತವೆ ಅಂತ ಭಾವಿಸ್ತೇನೆ. ಬಟ್ ನಾನು ಕೊಟ್ಟಿದ್ದು ನಿಮಗೆ ಜನರಲ್ ಇಂಗ್ಲೀಷ್ ಮಾತ್ರ. ಒಂದೊಂದು ಒಂದೊಂದು ಇದಕ್ಕೂ ನೀವು ಮಿನಿಮಮ್ 1000 ಕ್ವಶನ್ ಮಾಡಬೇಕು. ಈ ಕನ್ನಡ ಮಿನಿಮಮ್ 1000 ಪ್ರಶ್ನೆಗಳು ಮಾಡಬೇಕು, ಕಮ್ಮಿನೇ ಅದು, ಇನ್ನು ಹೆಚ್ಚಿಗೆ ಮಾಡ್ಬೇಕು, ಯಾಕಂದ್ರೆ ಕಾಂಪಿಟೇಷನ್ ಹೆಚ್ಚಿದೆ. ಕಂಪ್ಯೂಟರ್ ಜ್ಞಾನ ಅಲ್ಲಿ 1000 ಪ್ರಶ್ನೆಗಳು ಸಾಲ್ವ್ ಮಾಡಬೇಕು. ಈಗ ಜನರಲ್ ಇಂಗ್ಲೀಷ್ 1000 ಕನಿಷ್ಠ ಹೇಳ್ತಾ ಇದ್ದೀನ. ಒಬ್ಬೊಬ್ರು 3000 4000 ಕ್ವಶನ್ ಸಾಲ್ವ್ ಮಾಡ್ತಾರೆ. ಅವಾಗಲೇ ನೀವು ಫೈಟ್ ಮಾಡೋಕ್ಕೆ ಸಾಧ್ಯ, ಅವಾಗಲೇ ನೌಕರಿ ತೊಗೊಳಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಕಷ್ಟ. ಅರ್ಥ ಆಗ್ತಿದೆಯಾ? So next question paper 2 open ಮಾಡ್ತೀರಾ. ಕ್ವಶನ್ ಪೇಪರ್ 2 ಓಪನ್ ಮಾಡಿದಾಗ 1 to 100 questions ಇದೆ, ಎಲ್ಲ ಇಂಗ್ಲೀಷ್ ಗ್ರಾಮರ್ ಮೇಲೆ ಇದೆ, ಇಂಗ್ಲೀಷ್ ಭಾಷೆ ಎಲ್ಲ ಜನರಲ್ ಇಂಗ್ಲೀಷ್ ಮೇಲೆ ಇದೆ. 100 ಕ್ವಶನ್ ಆದಮೇಲೆ ಎಲ್ಲ ನೀವು ಸಾಲ್ವ್ ಮಾಡಿದ್ರೆ ಲಾಸ್ಟಿಗೆ ಆನ್ಸರ್ ನೋಡ್ಬೇಕು. ಅಲ್ಲೇ ಕೆಳಗಡೆ ಆನ್ಸರ್ ಕೊಟ್ಟಿರ್ತೀನಿ, ಕೀ ಆನ್ಸರ್ ಕೊಟ್ಟಿರ್ತೀನಿ. ನೆಕ್ಸ್ಟ್ ಕ್ವಶನ್ ಪೇಪರ್ 3 ಓಪನ್ ಮಾಡಬೇಕು. ಗೊತ್ತಾಯ್ತಲ್ಲ? ಹೀಗೆ 10 ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಇದು ಲೈಫ್ ಟೈಮ್ ಇರುತ್ತೆ. ಜಸ್ಟ್ 300 ರುಪೀಸ್ ನಾನು ಕ್ಯಾನ್ಸಲ್ ಮಾಡಿ, ಒಂದು ಕ್ವಶನ್ ಪೇಪರ್ಗೆ 30 ರೂಪಾಯಿ ಅಂತ ಹೇಳಿದ್ರೆ, ಹೊರಗಡೆ 30 ರೂಪಾಯಿ ಅಂತ ಹೇಳಿದ್ರೆ ಅದನ್ನು ಕ್ಯಾನ್ಸಲ್ ಮಾಡಿ ಜಸ್ಟ್ 15 ರುಪೀಸ್, 150. ಸಪ್ರೇಟ್ ಸಪ್ರೇಟ್ ಒಂದೊಂದು, ದಯವಿಟ್ಟು ಹಂಗೆ ಕೇಳಕ್ಕೆ ಹೋಗ್ಬೇಡಿ, ಒಂದೊಂದು ಕ್ವಶನ್ ಪೇಪರ್ ಸಾಲಲ್ಲ. ನಾನು ಕನಿಷ್ಠ ಹೇಳಿದ್ದೀನಿ, ಕನಿಷ್ಠ 1000 ಸಾಲ್ವ್ ಮಾಡ್ಬೇಕಂತ ಹೇಳಿನಿ. ಸೊ ಕನಿಷ್ಠ 1000 ಕೊಟ್ಟಿದ್ದೀನಿ, ಫುಲ್ 150 ರುಪೀಸ್. ಮತ್ತು ಆ 15 ರೂಪಾಯಿಗೆ ಒಂದೇ ಕ್ವಶನ್ ಪೇಪರ್ ಕೊಡಿ, 30 ರೂಪಾಯಿಗೆ ಎರಡು, ಬದ್ನಿಕಾಯಿ ಉಳ್ಳಾಗಡ್ಡಿ ಬಾರ್ಗೇನ್ ಆಗ್ತಿದ್ದೆ ಕೆಲಸ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ. 150 ರೂಪಾಯಿ ಭಾಳ ಏನಲ್ಲ. ಗೃಹಲಕ್ಷ್ಮಿ ಯೋಜನೆ ಒಳಗೆ ತಿಂಗಳ 2000 ರೂಪಾಯಿ ಬರ್ತಾಯಿದೆ, ಅಕೌಂಟಿಗೆ 2000 ರೂಪಾಯಿ ಬರ್ತಾ ಇದೆ. ಸೊ ಹೀಗಾಗಿ 150 ರೂಪಾಯಿ ಇದೇನು ಭಾಳ ಅಲ್ಲ. I hope ಈ ಕೋರ್ಸ್ ನಿಮ್ಗೆ ಹೆಲ್ಪ್ ಆಗುತ್ತೆ. ನಿಮಗೆ ಏನೇ ಡೌಟ್ಸ್ ಇದ್ರೂ ಕೂಡ ಈ ಡಿಸ್ಕ್ರಿಪ್ಷನ್ ಬಾಕ್ಸ್, ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಕಮೆಂಟ್ ಬಾಕ್ಸಲ್ಲಿ ನಂಬರ್ ಎಲ್ಲ ಇರುತ್ತೆ, ಅಲ್ಲೆಲ್ಲ ಡೀಟೇಲ್ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಕಾಂಟ್ಯಾಕ್ಟ್ ಮಾಡ್ಬೋದು. ಅಲ್ಲಿ ಡೆಮೋ ವಿಡಿಯೋ ಎಲ್ಲ ಇರುತ್ತೆ, ಲಿಂಕ್ ಇರುತ್ತೆ. Thank you so much. ಮತ್ತೆ ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.